ಗೋ ರಕ್ಷಣೆ ಮಾಡಿದ ಹಿಂದೂ ಕಾರ್ಯಕರ್ತ ರಾಜು ದೊಡ್ಡಮನಿ ಹಾಗೂ ಶ್ರೀರಾಮ ಸೇನೆ ಕಾರ್ಯಕರ್ತರು. ಹೌದು, ಇದು ಬೆಳಗಾವಿ ಜಿಲ್ಲೆ ರಾಯಬಾಗ ದನ ಮಾರುಕಟ್ಟೆಯಿಂದ ಅಂಕಲಗಿ ಕಸಾಯಿ ಠಾಣೆಗೆ ಸಾಕ್ತಿದ್ದ ವಾಹನವನ್ನು ತಡೆದು ಅದೆಷ್ಟು ವರ್ಷದಿಂದ ಗೋ ಸಾಗಾಣಿಕೆ ನಡೆಯುತ್ತಿತ್ತು, ಅಧಿಕಾರಿಗಳು ಕಂಡೂ ಕಾಣದಂತೆ ಕುರುಡು ಪ್ರದರ್ಶನ ಮೆರೆದಿರೋದು ಎಷ್ಟರ ಮಟ್ಟಿಗೆ ಸರಿ? ಗೋರಕ್ಷಣೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಎಂದು ಹೇಳುವ ಈ ಅಧಿಕಾರಿಗಳು ಗೋರಕ್ಷಣೆ ಮಾಡುತ್ತಿಲ್ಲ ಏಕೆ? ಅಧಿಕಾರಿಗಳಿಗೆ ಇದರಲ್ಲಿ ಎಷ್ಟು ಪಾಲು? ಈ ಗೋಹತ್ಯೆ ಮಾಫಿಯಾದಲ್ಲಿ ಅಧಿಕಾರಿಗಳು ಪಾಲುದಾರರಾದರ? ಇನ್ನು ಮುಂದೆ ಈ ಗೋಹತ್ಯೆ ಕದೀಮರಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳಿಸಿ ಇಂಥವರ ಮಟ್ಟ ಕಟ್ಟುವವರೆಗೂ ನಾವು ಬಿಡಲ್ಲ ಎಂದು ತಮ್ಮ ಸಂತಾಪುರ ಹಾಕಿದ ಶ್ರೀರಾಮಸೇನೆ ಕಾರ್ಯಕರ್ತ ರಾಜು ದೊಡ್ಡಮನಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಅಂಕಲಗಿ, ಮೂಡಲಗಿ ತಾಲೂಕಿನ ಘಟಪ್ರಭಾ ಸೇರಿದಂತೆ ಹಲವಾರು ಕಡೆಗೆ ಈ ಗೋಹತ್ಯೆ ಬಹುದೊಡ್ಡ ಮಾಫಿಯಾವಾಗಿ ಹರಡಿದ್ರು ಸಹಿತ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರೋದು ಏಕೆ? ಗೋರಕ್ಷಣೆ ಮಾಡಿದ ರಾಜು ದೊಡ್ಡಮನಿ ಹಾಗೂ ಶ್ರೀರಾಮಸೇನೆ ಕಾರ್ಯಕರ್ತ ಸಾಗರ್ ವಾಲಿ, ಮಾರುತಿ ಬೆನ್ನಳ್ಳಿ ಹಾಗೂ ಹಲವಾರು ಶ್ರೀರಾಮಸೇನೆ ಕಾರ್ಯಕರ್ತರು ಹಾಗೂ ಹಿಂದೂ ಕಾರ್ಯಕರ್ತರು ಸೇರಿ ಗೋರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ವರದಿ: ಸಿದ್ದು ಅರಭಾವಿ, Kranti Karnataka News, ಬೆಳಗಾವಿ.
ನಾವು ಘಟಪ್ರಭಾ ಶ್ರೀರಾಮ್ ಸೇನೆಯಿಂದ ಮಾತಾಡೋದ. ಒಬ್ಬ ಶ್ರೀರಾಮ್ ಸೇನೆ ತಳಕತ್ತರ ಕಾರ್ಯಕರ್ತ ಒಬ್ಬರ ಬರೋ ಹೊತ್ನ್ಯಾಗ ರೋಡಲ್ಲಿ ಒಂದು ಆಕಳ ಗಾಡಿ ನೋಡಿದ್ರೆ ಕಸಾಯಖಾನೆ ಹೊಂಟಿತ್ತು. ಆ ಕಸಾಯಖಾನೆ ಅಂಕಲಿಗೆ ಹೊಂಟಿತ್ತು. ಅಲ್ಲಿಂದ ಹುಕ್ಕೇರಿ ರೋಡ್ನಲ್ಲಿ ಇದನ್ನ ಆಕಳ ಗಾಡಿ ಹಿಡ್ದಾರ. ಅಲ್ಲಿಂದ ಹಿಡ್ದ ಪೊಲೀಸ್ ಸ್ಟೇಷನ್ ಒಪ್ಸಿದ್ವಿ ನಾವು. ಒಪ್ಸಿದ ನಂತರ ಈಗ ಅದನ್ನ ಆಕಳ ಗಾಡಿ FIR ಮಾಡಿಸಿ ಆಕಳ ಗಾಡಿ ಬಿಟ್ಟು ಇಲ್ಲಿ ಬೆಳವಿ ಗೋಶಾಲೆಗೆ ನಾವು ಕಳ್ಸತ್ತೀವಿ ಈಗ. ಮತ್ತು ನಮ್ಮ ಉದ್ದೇಶ, ನಾವು ಧರ್ಮ ರಕ್ಷಣೆಯಾಗಿ, ಆ ಗೋಮಾತೆ ರಕ್ಷಣೆಯಾಗಿ ನಾವು ಸದಾ ಸಿದ್ಧರಾಗಿದ್ದೀವಿ. ಅದಕ್ಕೆ ಎಲ್ಲ ಒಂದು ಆರಕ್ಷಣೆ ಠಾಣೆಯವರಾಗಲಿ, ಎಲ್ಲ ಕಾರ್ಯಕರ್ತರಿಗಾಗಲಿ, ಪ್ರತಿಯೊಂದು ಎಲ್ಲೇ ಗೋ ಹತ್ಯೆ ನಡೀತಿದೆ ಅಂದ್ರೆ ಅಲ್ಲಿ ತಡೆಯಂಥದ್ದು ಕಾರ್ಯ ಆಗ್ಬೇಕಂತೇಳಿ ನಾವು ಶ್ರೀರಾಮ್ ಸೇನೆಯಿಂದಾಗಲಿ ಬಜರಂಗ ದಳದಿಂದ ಕೇಳ್ಕೊತೀವಿ. ಸಾಗರ್ ಶಂಕರ್ ವಾಲಿ ಅಂತ ಹೇಳಿ ಗೋಕಾಕ ತಾಲೂಕು ಅಧ್ಯಕ್ಷ ಮಾತಾಡೋದು.
ಘಟಪ್ರಭಾದ ನಮ್ಮ ಪ್ರಮುಖರೆಲ್ಲ ಒಂದು ಮಾಹಿತಿ ಕೊಟ್ಟರು ನನಗೆ, ಇಲ್ಲ ಹಿಂಗೆ ಆಕಳುಗಳನ್ನು ಕಸಾಯಿಖಾನೆಗೆ ಒಯ್ಯಾತಾರ, ಆ ದೃಷ್ಟಿಯಿಂದ ನೀವೆಲ್ಲ ಹಿರಿಯರು ಸ್ವಲ್ಪ ಬರ್ರಿ ಅಂತ ಹೇಳಿದಾಗ ತಕ್ಷಣನೇ ನಾವೇನು ಮಾಡ್ತೀವಿ ಅಂದ್ರೆ ಎಲ್ಲರೂ ಕುಡ್ಕೊಂಡು ನಮ್ಮ ಶ್ರೀರಾಮ್ ಸೇನೆ ಕಾರ್ಯಕರ್ತರ ಘಟಪ್ರಭಾ ಪ್ರಮುಖರು, ತಾಲೂಕಾ ಪ್ರಮುಖರು ಎಲ್ಲ ಮತ್ತು ನಮ್ಮ ಶ್ರೀರಾಮ್ ಸೇನೆಯ ತಾಲೂಕಾ ಪ್ರಮುಖರು ಎಲ್ಲ ಕುಡ್ಕೊಂಡು ಏನು ಮಾಡಿದ್ವಿ, ಕಾರ್ಯಾಚರಣೆ ಮಾಡಿದಾಗ ಇಲ್ಲಿ ಸ್ಟೇಷನ್ಗೆ ತೊಗೊಂಬಂದೆವು. ತೊಗೊಂಡಾಗ ಸುಮಾರು 4 5 ಅದಾವೆ. 5 ಅಂದ್ರೆ ಒಂದು ಕರು ಐತಿ ಹತ್ರ. ಆ ದೃಷ್ಟಿಯಿಂದ ಈಗ ಏನು ಮಾಡಿದೆವು, ಮಾನ್ಯ PSI ಸಾಹೇಬ್ರನ್ನ ಎನ್ಕ್ವೈರಿ ಮಾಡಿರು. ಅವ್ರು ಏನಂದ್ರೆ ದಯವಿಟ್ಟು ನಾವು ಗೋ ಹತ್ಯೆಯನ್ನು ಏನು ಸಂಪೂರ್ಣ ಅದನ್ನು ಖಂಡನೆ ಮಾಡ್ತೀವಿ, ಆ ದೃಷ್ಟಿಯಿಂದ ನೀವು ಏನು ಮಾಡ್ತೀರಿ ಕೇಳಿದಾಗ, ಏನಿಲ್ಲ ನಮ್ಮ ಗೋಗಳನ್ನು ನೀವು ಗೋಶಾಲೆ ಕಳಿಸ್ಬೇಕಂದಾಗ ಅವ್ರು ಅದಕ್ಕೆ ಆಯ್ತು ರೀ ಅಂತಂದ್ರು. ಅದಕ್ಕೆ ಗೋಗಳನ್ನು ಇವತ್ತೇನು ಮಾಡ್ತೀವಿ ಅಂದ್ರೆ ಬೆಳೆಯು ಗೋಶಾಲೆ ನಮ್ಮ ಗೌರ್ಮೆಂಟಿದ್ದ ಐತೆ, ಅದು ಸರ್ಕಾರಿ ಅನುದಾನದ ಹುಕ್ಕೇರಿ ಸ್ಟೇಷನ್ನಿಂದ ಒಂದು ತಂದು ಇವರು ಒಪ್ಸಿದ್ರು, ಗೋಗಳನ್ನು ಒಪ್ಸಿದ್ದಾರೆ. ಅದನ್ನು ನಾವೇನು ಮಾಡ್ತೀವಿ ಅಂದ್ರೆ, ನಾವು ಬೆಳವಿ ಒಳಗೆ ಒಂದು ಗೌರ್ಮೆಂಟ್ದ ಗೋಶಾಲೆ ಐತಿ, ಅಂದ್ರೆ ಗೌರ್ಮೆಂಟ್ದ ಅನ್ನದಾನ ಇತ್ತ ಒಂದು ಗೋಶಾಲೆ ಐತಿ, ಅದಕ್ಕೆ ಅಲ್ಲಿ ನಾವು ಅಲ್ಲಿ ಬಿಡಾತೀವಿ. ಈಗ ಏನು ನಿತ್ಯ ನಿರಂತರವಾಗಿ ಏನು ಗೋಗಳನ್ನು ರಕ್ಷಣೆ ಮಾಡುವಂಥ ಬಕ್ರೀದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಸುಮಾರು ಒಂದು ಸಾವಿರಾರು ಗೋಗಳನ್ನು ಶ್ರೀರಾಮ್ ಸೇನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಇರ್ಬೋದು, ರಕ್ಷಣೆ ಮಾಡಿದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಕರ್ತವ್ಯ ಐತಿ, ಇದು ಹಿಂದೂ ಸಮಾಜದ ಕರ್ತವ್ಯ ಐತಿ. ಅದಕ್ಕೆ ಪ್ರತಿಯೊಬ್ಬ ಯುವಕರು ಏನು ಮಾಡ್ಬೇಕಂದ್ರೆ ರಕ್ಷಣೆ ಮಾಡುವಂಥದ್ದು ಆಗ್ಬೇಕು. ಗೋಗಳನ್ನ ರಕ್ಷಣೆ ಮಾಡಿದ್ರೆ ನಾವು ಧರ್ಮ ಉಳಿತೀವಿ ಅನ್ನೋ ದೃಷ್ಟಿಯಿಂದ ನಾವು ಎಲ್ಲರೂ ಕುಡ್ಕೊಂಡು ಇವತ್ತು ಗೋವನ್ನ ರಕ್ಷಣೆ ಮಾಡಿದೀವಿ. ಅದಕ್ಕೆ ಮಾನ್ಯ ಸಾಹೇಬರು ಇವತ್ತು ಬೆಳವಿ ಗೋಶಾಲೆ, ಹುಕ್ಕೇರಿ ತಾಲೂಕು ಗೋಶಾಲೆಗೆ ಅದನ್ನು ಅಲ್ಲಿ ಕಳಿಸ್ರ ಅಂತ ಹೇಳಿದಾರೆ, ಅಲ್ಲಿ ಕಳಿಸ್ತಾ ಇದ್ದೀವಿ. ಮತ್ತು ನಿರಂತರವಾಗಿ ಗೋಗಳನ್ನು ರಕ್ಷಣೆ ಮಾಡ್ತೇವೆ ಅಂತ ಶ್ರೀರಾಮ್ ಸೇನೆ ಬಜರಂಗ ದಳ ವತಿಯಿಂದ ನಾನು
ತಮ್ಮ ಹೆಸರು?
ಯುವರಾಜ್ ನಾಯ್ಕ್, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ.